ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭೂಮಿಯ ಮೇಲೆ ಯಾವ ಮನುಷ್ಯರು ಹೆಚ್ಚು ಕರುಣೆಗೆ ಪಾತ್ರರು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಜಗತ್ತಿನಾದ್ಯಂತ ಇರ್ತಕ್ಕಂತಹ ಮನುಷ್ಯರಲ್ಲಿ ವಿಶೇಷವಾದಂಥ ಒಂದು ಶಕ್ತಿ, ಕಲೆ, ಚಟುವಟಿಕೆ, ಆಚರಣೆ, ಉದ್ದೇಶ ಎಂಬತಕ್ಕಂಥದ್ದನ್ನು ನಾವು ಕೋಟಿ ಕೋಟಿ ಜನಗಳಲ್ಲಿ ಭಿನ್ನ ಭಿನ್ನ ರೀತಿಯಲ್ಲಿ ಕಾಣ್ತೇವೆ. ಅದರಲ್ಲಿ ವಿಶೇಷವಾಗಿ ಎಲ್ಲ ಜನರು ಕೂಡ ಕರುಣೆಗೆ ಪಾತ್ರರೇ, ಎಲ್ಲ ಜನರು ಕೂಡ ಪ್ರೀತಿಗೆ ಪಾತ್ರರೇ. ಆದಾಗ್ಯೂ ಕೂಡ ಇಷ್ಟೂ ಜನಗಳ ಮಧ್ಯೆ ಹೆಚ್ಚು ಕರುಣೆಯನ್ನು ತೋರ್ತಕ್ಕಂತಹ ಜನ ಯಾರು, ಅವ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ನಿಮಗೆ ಸಮಸ್ಯೆ ಇದ್ದರೆ ಯಂತ್ರ, ಮಂತ್ರ, ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಜಾತಕಕ್ಕೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಯಂತ್ರ, ಮಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ ಹೇಳಿದೆ. ಇಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಾಗೆಯೇ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಔಷಧಿ ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಆರ್ಥಿಕ ಸಮಸ್ಯೆ ನಿವಾರಣೆಗೆ, ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳ ಸಮಸ್ಯೆ, ರೋಗ ರುಜಿನ ನಿವಾರಣೆಗೆ ಈ ಒಂದು ಔಷಧಿಗಳಾಗಿದೆ. ಆಸಕ್ತರು ಕರೆ ಮಾಡಿ ಆರ್ಡ್ರ್ ಮಾಡಿ ತರಿಸ್ಕೋಬೋದು. ಈಗ ಮುಂದೆ ಒರೆಯೋಣ, ಈ ವಿಡಿಯೋದಲ್ಲಿ ವಿಚಾರವನ್ನು ತಿಳಿಯೋಣ. ಈಗ ಜಗತ್ತಿನಾದ್ಯಂತ ಇರ್ತಕ್ಕಂಥ ಮನುಕುಲ ಜೀವರಾಶಿ ಏನಿದೆ, ಎಲ್ಲರೂ ಕೂಡ ಸ್ವಯಂ ಸ್ವಾರ್ಥ ಎಂಬತಕ್ಕಂಥ ಆಚರಣೆಯನ್ನು ಕೂಡ ನಾವು ನೋಡ್ತೇವೆ. ಅಂದರೆ ಎಲ್ಲರೂ ಕೂಡ ಈ ಆಧ್ಯಾತ್ಮಿಕವಾಗಿಯೇ ಸಾಗುವುದಾದರೂ ಕೂಡ ಅಲ್ಲಿ ಸ್ವಾರ್ಥವನ್ನು ಕಾಣ್ತೇವೆ. ಅಂದರೆ ಯಾರು ಆಧ್ಯಾತ್ಮಿಕ ಪಥದಲ್ಲಿ ಸಾಕ್ತಾರೆ ಅವರು ಹೆಚ್ಚು ಈ ಭೌತಿಕ ಜೀವನದ ಆಚರಣೆಗಳಲ್ಲಿ, ಸ್ಥಾನಮಾನಗಳಲ್ಲಿ, ಹಣ, ಆಸ್ತಿ, ಅಂತಸ್ತು, ಪ್ರಶಸ್ತಿ, ಹಿರಿಮೆ, ಗರಿಮೆ ಇಂಥ ವಿಷಯಗಳಿಂದ ಮುಕ್ತವಾಗಿರ್ತಕ್ಕಂಥದ್ದು ಮತ್ತು ತಮ್ಮನ್ನು ತಾವು ಯಾವಾಗಲೂ ಕೂಡ ಸದೃಢ, ಸಕಾರಾತ್ಮಕ ಮತ್ತು ರಕ್ಷಣಾಯುಕ್ತವಾಗಿ ಇಟ್ಕೊಂಡಿರ್ತಾರೆ. ಇದರಲ್ಲಿ ಅವರ ಆಚರಣೆಯನ್ನು ಗಮನಿಸಿ ಯಾವುದೇ ಕಾರಣಕ್ಕೂ ಯಾರಿಗೂ ಸಹಾಯ ಮಾಡೋದಿಲ್ಲ, ಯಾರ ವಿಚಾರಕ್ಕೂ ಹೋಗೋದಿಲ್ಲ, ಯಾರಿಗೇನೂ ಹೇಳೋದಿಲ್ಲ. ತಾವಾಯಿತು, ತಮ್ಮ ಕಾರ್ಯ ಆಯಿತು. ಅದರಲ್ಲಿ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಕೂಡ ಅವಶ್ಯವಾಗಿ ಇದ್ದೇ ಇರುತ್ತೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನು, ಅವರು ಅವರ ಆಚರಣೆಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಮಾಡಿಕೊಂಡ್ರೂ ಕೂಡ ಅವರಲ್ಲಿ ತಮ್ಮ ಉದ್ಧಾರಕ್ಕೆ ಸಂಬಂಧಪಟ್ಟಂಥ ಸ್ವಾರ್ಥವನ್ನು ಕೂಡ ನಾವು ಕಾಣ್ತೇವೆ. ಹಾಗಾಗಿ ಇವ್ರ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಕರುಣೆಯನ್ನು ತೋರಿಸ್ತಕ್ಕಂಥದ್ದು ಅಗತ್ಯ ಇರೋದಿಲ್ಲ. ಏಕೆಂದರೆ ಇವರು ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೆ ಅಥವಾ ಯಾವುದೇ ರೀತಿಯಾದಂಥ ಕರ್ಮ ಫಲ, ಯಾವುದೇ ರೀತಿಯಾದಂಥ ನರಕ ಇತ್ಯಾದಿ ಪ್ರಾಪ್ತಿಗೆ ಇವರು ದಾರಿಯನ್ನು ಏನು ಮಾಡಿಕೊಂಡಿರೋದಿಲ್ಲ. ಅದರಿಂದಾಗಿ ಸದಾ ಅನುಕೂಲಕರ ಮತ್ತು ಆರೋಗ್ಯಕರ ಮತ್ತು ಯಾವಾಗಲೂ ಕೂಡ ರಕ್ಷಣಾ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಇರ್ತಾರೆ. ಹಾಗಾಗಿ ಇವರಿಗೆ ಕರುಣೆ ತೋರ್ತಕ್ಕಂಥದ್ದೇನು ಅವಶ್ಯಕತೆ ಇರೋದಿಲ್ಲ. ಹಾಗಿದ ಮೇಲೆ ಮನುಕುಲದ ಅನ್ಯ ವರ್ಗವನ್ನು ಕೂಡ ನೀವು ನೋಡಿ, ಯಾವುದೇ ವರ್ಗ ವ್ಯಾಪಾರವನ್ನು ಮಾಡ್ತಾ ಇರಲಿ, ಉದ್ಯಮವನ್ನು ಮಾಡ್ತಾ ಇರಲಿ, ಕಲೆ ಚಟುವಟಿಕೆಗಳಲ್ಲಿರಲಿ, ಸ್ಥಾನಮಾನಗಳಲ್ಲೇ ಇರಲಿ, ಸರ್ಕಾರಿ ನೌಕರಿಗಳಲ್ಲೇ ಇರಲಿ, ಯಾವುದೇ ಒಂದು ವಿಭಾಗದಲ್ಲಿರಲಿ, ಯಾರೂ ಕೂಡ ಅವರಿಗೆ ಸಂಬಂಧಪಟ್ಟಂತೆ ಹಣ ಸಂಪಾದನೆಯನ್ನು ಮಾಡ್ತಾರೆ. ಅವರಾಯಿತು, ಅವರ ಕುಟುಂಬ ಆಯಿತು, ಅವರ ಜಾಬ್ ಆಯಿತು, ಇಷ್ಟು ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಇವರಿಗೂ ಸಂಬಂಧಪಟ್ಟಂತೆ ಇವರಲ್ಲೂ ಸ್ವಾರ್ಥ ಇದೆ, ತಮಗೋಸ್ಕರ ತಮ್ಮ ಆಚರಣೆಗಳಿಗೋಸ್ಕರ ಜೀವಿತವಾಗಿರ್ತಾರೆ. ಅದರಿಂದಾಗಿ ಇವ್ರಿಗೂ ಹೆಚ್ಚಿಗೆ ಏನು ಕರುಣೆ ತೋರಿಸ್ತಕ್ಕಂಥದ್ದು ಅಗತ್ಯ ಇರೋದಿಲ್ಲ. ಏಕೆಂದರೆ ಸ್ವಾರ್ಥ ಅವರ ಸಕಾರಾತ್ಮಕತೆ ಅಥವಾ ನಕಾರಾತ್ಮಕತೆ ಈ ಎರಡರಲ್ಲೂ ಕೂಡ ಇರ್ತಾರೆ. ಆದಾಗ್ಯೂ ಅವರ ರಕ್ಷಣೆಗೆ ಸಂಬಂಧಪಟ್ಟಂಥ ಆಚರಣೆಯನ್ನು ಮಾಡಿಕೊಳ್ಳಿಕ್ಕೆ ತನ್ನ ಜೀವನವನ್ನು ಮುಡುಪಾಗಿಟ್ಟಿರ್ತಾರೆ, ಆಯಸ್ಸನ್ನು ಪೂರ್ಣವಾಗಿ ಬಳಸ್ಕೋತಾರೆ, ಅವರ ಜೀವನದ ಕಾರ್ಯಗಳನ್ನು ಅವ್ರಿಗೋಸ್ಕರನೇ ಹೆಚ್ಚು ಬಳಸ್ತಾರೆ. ಆದರೆ ಬೇರೆ ಅನ್ಯರಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡೋದಿಲ್ಲ. ಕರ್ತವ್ಯ ಅಂತ ಅಂದ್ಕೊಂಡು ಅಥವಾ ವ್ಯಾಪಾರ ಇತ್ಯಾದಿ ಮಾಡ್ತಕ್ಕಂಥವ್ರಿಗೆ ಕರ್ತವ್ಯ ಬರೋದಿಲ್ಲ, ಅವರಿಗೆ ಹಣ ಸಂಪಾದನೆ ಅಷ್ಟೇ, ಅವರಲ್ಲಿ ಸ್ವಾರ್ಥ ಇರುತ್ತೆ. ಅವ್ರಿಗೋಸ್ಕರ, ಅವ್ರ ಕುಟುಂಬಕ್ಕೋಸ್ಕರ, ಅವರ ಏಳಿಗೆಗೋಸ್ಕರ, ಅವ್ರ ಕಲ್ಯಾಣಕ್ಕೋಸ್ಕರ ಬದುಕ್ತಾರೆ. ಅದರಿಂದ ಕರುಣೆ ತೋರಿಸ್ತಕ್ಕಂಥದ್ದಿಲ್ಲ. ಏಕೆಂದರೆ ಅವರು ಯಾವುದೇ ರೀತಿಯಾದಂತಹ ಅನ್ಯ ಆ ಹಾನಿಕಾರಕ ಕರ್ಮಫಲಗಳಿಗೆ ಏನು ತುತ್ತಾಗೋದಿಲ್ಲ. ಈಗ ಮಾರಾಟ ಮಾಡುವಾಗ ಮೋಸ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಒಂದಕ್ಕೆರಡು ಪಟ್ಟು ಹಣ ತಗೋತಾರೆ ಅಂತ ಇಟ್ಕೊಳ್ಳಿ, ಚೀಟಿಂಗ್ ಮಾಡ್ತಾರೆ, ಅಥವಾ ಹಣ ತಗೊಂಡು ಬೆಲೆ ಬಾಳದಂತಹ ವಸ್ತುಗಳನ್ನು ಕೊಡ್ತಾರೆ. ದಿನಸಿ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಚಿನ್ನ ಒಡವೆ ವಸ್ತುಗಳು ಆಗಿರಬಹುದು, ಇತ್ಯಾದಿ ಯಾವುದೇ ವಸ್ತುಗಳಾಗಿರ್ಬೋದು, ಮಾರಾಟ ಮಾಡ್ತಕ್ಕಂಥ ಯಾವುದೇ ವಿಭಾಗದಲ್ಲಿ ತೆಗೆದುಕೊಳ್ತಕ್ಕಂಥ ಹಣಕ್ಕೆ ಸಮನಾದಂತಹ ಮೌಲ್ಯಯುತ ವಸ್ತುಗಳನ್ನು ಕೊಡೋದ್ರಿಂದ ಅದರಿಂದ ಏನಾಗುತ್ತೆ, ಗರುಡ ಪುರಾಣದಲ್ಲಿ ನೀವು ನೋಡಿದ್ರೆ ಆ ರೀತಿಯಾಗಿ ಚೌಕಾಸಿ ಮಾಡ್ತಕ್ಕಂಥದ್ದು, ಮೋಸವನ್ನು ಮಾಡ್ತಕ್ಕಂಥದ್ದು ಕೂಡ ಶಿಕ್ಷೆಗೆ ಒಳಪಡಿಸ್ತಾರೆ. ಅದು ಕತ್ತೆ ಇತ್ಯಾದಿ ಪ್ರಾಣಿ ಪಕ್ಷಿ ಆಗ್ತಕ್ಕಂಥ ಯೋಗ ಇರುತ್ತೆ. ಜೊತೆಗೆ ಅಲ್ಲಿ ಏಟು ಕೂಡ ಬೀಳ್ತಾ ಹಾನಿ ಕೂಡ ಆಗುತ್ತೆ. ಇದು ಅಷ್ಟರ ಮಟ್ಟಿಗೆ ಏನು ಬೇರೆಯವ್ರಿಗೆ ಹೋಲ್ಸೋದಕ್ಕೆ, ನಾವು ಈಗ ಭೂಮಿ ಮೇಲೆ ಯಾರಿಗೆ ಕರುಣೆ ತೋರಬೇಕು ಅವ್ರಿಗೆ ಹೋಲ್ಸಿದ್ರೆ ಇವ್ರಿಗೇನಂತ ದೊಡ್ಡ ಶಿಕ್ಷೆ ಏನಲ್ಲ, ಅಂತ ಸಮಸ್ಯೆ ಏನಲ್ಲ. ಹಾಗಾಗಿ ಇವ್ರಿಗೇನು ಕರುಣೆ ತೋರಿಸೋದೇನು ಬೇಕಾಗಿಲ್ಲ ಅಲ್ವಾ. ಹಾಗಿದ್ಮೇಲೆ ಮುಖ್ಯವಾಗಿ ಹಾಗಾದರೆ ನಮ್ಮ ದೇಶದ ಯಾವುದೇ ವಿಭಾಗದಲ್ಲಿ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರಲ್ಲಿ ವಿಶೇಷವಾಗಿ ಕರುಣೆಯನ್ನು ತೋರಿಸ್ಬೇಕಾಗಿರ್ತಕ್ಕಂಥದ್ದು ಈ ಎಲ್ಲ ಜನರಾಶಿಗಳು ಕರುಣೆಯನ್ನು ತೋರಿಸ್ಬೇಕಾಗಿರ್ತಕ್ಕಂಥದ್ದು ಯಾರಿಗೆ ಗೊತ್ತಾ? ಯಾವ ವಿಭಾಗದಲ್ಲಿ ಅಧಿಕಾರವೇ ಆಗಿರಬಹುದು, ಹಣವೇ ಆಗಿರ್ಬೋದು, ಸ್ಥಾನಮಾನವೇ ಆಗಿರ್ಬೋದು, ದೊರೆತಕ್ಕಂಥದ್ದು ಅದು ರಾಜಕೀಯ ವಿಭಾಗ. ಯಾವೊಬ್ಬ ಮನುಷ್ಯ ರಾಜಕೀಯ ವಿಭಾಗದಲ್ಲಿ ಸ್ಥಾನವನ್ನು ಪಡಿತಾರೆ, ಅದು ಕೆಳಮಟ್ಟದ ಸ್ಥಾನಮಾನ, MLA ಆಗಿರ್ಬೋದು, MP ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಹಾಗೆಯೇ ಪ್ರಧಾನಮಂತ್ರಿಗಳಾಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ನಮ್ಮ ದೇಶದಲ್ಲಿ, ಬೇರೆ ದೇಶದಲ್ಲಿ, ಯಾವ್ಯಾವುದೋ ದೇಶದಲ್ಲಿ, ಎಲ್ಲ ದೇಶದಲ್ಲೂ ಇರಲಿ, ಅವ್ರುಗಳ ಮೇಲೆ ಕರುಣೆಯನ್ನು ತೋರಬೇಕು.
ಯಾಕೆ ಕರುಣೆಯನ್ನು ತೋರಬೇಕು? ನೀವು ನೋಡಿ, ಹಾಗೆ ಸಮಾಜದಲ್ಲಿ ರಾಜಕೀಯದವರು ಎಲ್ಲಿಂದ ಎಲ್ಲಿಗೆ ಬಂದ್ರೂ ಕೂಡ ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿರೋದಿಲ್ವೋ, ಅವ್ರಿಗೆ ಮನಸ್ಸಿಂದ ಗೌರವ ಕೊಡ್ತಾರೋ ಕೊಡೋದಿಲ್ವೋ, ಅವ್ರ ಬಗ್ಗೆ ಒಂದು ಕರುಣೆ ಎಂಬತಕ್ಕಂಥದ್ದು ಇರುತ್ತೋ ಇರೋದಿಲ್ವೋ, ಆದರೂ ಕೂಡ ಎಲ್ಲರೂ ಮ್ಯಾಕ್ಸಿಮಮ್ ನೀವು ಗಮನಿಸಿದ್ರೆ ಕೈಗಳನ್ನು ಮುಗೀತಾರೆ. ಇದು ಆ ಕೈಗಳನ್ನು ಮುಗೀತಕ್ಕಂಥದ್ದು ಆ ಮನುಷ್ಯರಲ್ಲ. ಯಾರು ಈ ಮನುಷ್ಯರು ಯಾರಿರ್ತಾರೆ ಅವರೆಲ್ಲ ಕೈಗಳನ್ನು ಮುಗಿಯೋದು ಅವರೊಳಗಡೆ ಇರುವ ಜೀವಗಳು. ಯಾರು ಯಾವ ಮನುಷ್ಯ ಇರ್ತಾರೆ ಆ ಮನುಷ್ಯ ಮೇಲ್ನೋಟಕ್ಕೆ ಏನೇ ಕೈ ಮುಗಿದ್ರೂ ಕೂಡ ಆ ಮನುಷ್ಯರು ಕೈ ಮುಗಿಯೋದಿಲ್ಲ. ಇದು ತೋರ್ಪಡಿಕೆಗೆ ಮುಗೀತಾ ಇರ್ತಾರೆ, ಹಾಗೆ ನಾಟಕಕ್ಕೆ ಅಥವಾ ಏನೋ ಹೆದರ್ಕೊಂಡು ಏನೋ ಒಂದು ಮಾಡಿಕೊಂಡು ಕೈ ಮುಗೀತಾ ಇರ್ತಾರಲ್ಲ, ಆ ರೀತಿಯಾಗಲ್ಲ. ಬದಲಿಗೆ ಯಾವ ದೇಹದಲ್ಲಿ ಜೀವಗಳು ಯಾವ್ಯಾವ ಇರ್ತಾವೆ ಅವು ಜೀವಗಳು ಕೈಯನ್ನು ಮುಗೀತಾವೆ. ಯಾಕೆ? ಅವ್ರ ಮೇಲೆ ಕರುಣೆಯನ್ನು ತೋರ್ತಾವೆ. ಯಾರ ಮೇಲೆ? ಯಾರು ಇಂಥ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಾರೆ, ಯಾವ ರಾಜಕೀಯ ವಿಭಾಗದಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಾರೆ, ಅವರಿಗೆ ಕೈಯನ್ನು ಜೀವಗಳು ಕೈ ಮುಗೀತಾವೆ. ಯಾಕೆಂದರೆ ಅವ್ರಿಗೆ ಕರುಣೆಯನ್ನು ತೋರ್ತಾವೆ. ಕಾರಣ ಇಷ್ಟೇ, ಯಾವುದೇ ವಿಭಾಗದಲ್ಲಿ ನೀವು ಯಾರನ್ನೇ ನೋಡಿದ್ರೂ ಅವ್ರು ಚೆನ್ನಾಗಿರೋದಕ್ಕೆ ನೋಡ್ತಾರೆ, ಅವ್ರ ಕುಟುಂಬ ಚೆನ್ನಾಗಿರೋದಕ್ಕೆ ನೋಡ್ತಾರೆ, ಅವ್ರ ಕುಟುಂಬಕ್ಕೆ ಆರ್ಥಿಕ ಸಂಪಾದನೆ ಮಾಡ್ಲಿಕ್ಕೆ ನೋಡ್ತಾರೆ, ಅವ್ರಿಗೆ ಸುಖ ಸಂತೋಷ ನೆಮ್ಮದಿಗೆ ಏನೇನು ಕಾರ್ಯ ಬೇಕು ಮಾಡ್ತಾರೆ. ಇದರಲ್ಲೆಲ್ಲ ಸ್ವಾರ್ಥವನ್ನು ನಾವು ಕಾಣ್ತೇವೆ. ಆದರೆ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ರಾಜಕೀಯ ಸ್ಥಾನಮಾನವನ್ನು ಅಲಂಕರಿಸಿದಂಥ ಸಂದರ್ಭದಲ್ಲಿ ಅವರ ಹೊಟ್ಟೆಯನ್ನು ನೋಡಿ ಬೇಕಾದ್ರೆ ಯಾವ್ದಾದ್ರು ಟೇಪ್ ತೊಗೊಂಡು ಅಳತೆ ಮಾಡಿ, ಅವರು ಕೋಟಿ ಸಂಪಾದನೆ ಮಾಡಿದ್ರು ಅವ್ರ ಹೊಟ್ಟೆಗೆ ಎಷ್ಟು ಆಹಾರ ಸೇವಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ ಸೇವನೆ ಮಾಡೋದು. ಅದಕ್ಕಿಂತ ಹೆಚ್ಚಿಗೆ ಒಂದೊಂದು ಕ್ವಿಂಟಲ್ ಏನು ಕಟ್ಕೊಬರೋದಿಲ್ಲ. ಅವ್ರಿಗೂ ಇರ್ತಕ್ಕಂಥದ್ದು 24 ಗಂಟೆಗಳ ಸಮಯ. ಅವರು ವಸ್ತ್ರಗಳನ್ನು ಧಾರಣೆ ಮಾಡ್ಕೊಬರ್ತಾರೆ. ಆದರೆ ಅವ್ರ ವಸ್ತ್ರನ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಏನು ವಸ್ತುಗಳನ್ನು ಧಾರಣೆ ಮಾಡ್ಕೊಬರೋದಿಲ್ಲ. ಮೈ ತುಂಬ ಎಷ್ಟು ಬಟ್ಟೆ ಬೇಕೋ ಅಷ್ಟು ಧಾರಣೆ ಮಾಡ್ಕೊಬರ್ತಾರೆ. ಅಂದರೆ ಅವ್ರ ಹತ್ರ ಕೋಟಿ ಇದ್ರೂ ಒಂದೊಂದು ಕಿಲೋಮೀಟ್ರು ಬಟ್ಟೆಗಳನ್ನ ಹಾಕೊಬರೋದಿಲ್ಲ. ಹಾಕೊಂಡು ಉದ್ದಕ್ಕೂ ಇದ್ರ ಥರ ಬಿಟ್ಕೊಂಡು ಬರೋದಿಲ್ಲ, ಉದ್ದಕ್ಕೂ ಬಿಟ್ಕೊಂಡು ಬರೋದಿಲ್ಲ ಅಲ್ವಾ? ಅವರು ಎಷ್ಟೇ ಸಂಪಾದನೆ ಮಾಡಲಿ, ಆದರೆ ಅವ್ರ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟೇ. 3 ಸಮಯ ತಿಂತಾರೆ, 5 ಸಮಯ ತಿಂತಾರೋ, ಬಟ್ಟೆಗಳನ್ನ ಏನಾಗ್ತಾರೋ, ಹಾಗೆ ಹಣ ಎಷ್ಟು ಸಂಪಾದನೆ ಮಾಡ್ತಾರೋ ಅವ್ರು ಬೆನ್ನಿಗೆ ಕಟ್ಕೊಂಡಿರೋದಿಲ್ಲ. ಯಾವ್ದಾದ್ರು ಬ್ಯಾಂಕಿಗೆ ಇಟ್ಟಿರ್ತಾರೆ, ಎಲ್ಲಾದ್ರೂ ಇಟ್ಟಿರ್ತಾರೆ. ಹಾಗೇನೆ ಸರ್ಕಾರದ ಹಣ ಅಂದ್ರೂ ಕೂಡ ಹಾಗೇನೇ ಇರುತ್ತೆ ಬ್ಯಾಂಕಲ್ಲಿ. ಅಲ್ಲಿದ್ದರೂ ಸರ್ಕಾರದ್ದೇ, ಮನುಷ್ಯರದ್ದೇ, ಅಥವಾ ಮನುಷ್ಯಂದಿದ್ದು ಎಲ್ಲಾದರೂ ಒಂದು ಕಡೆ ಇದ್ರೂ ಕೂಡ ಅದು ಮನುಷ್ಯರದ್ದೇ. ಏನು ಸತ್ತೋದಾಗ ಹೊತ್ಕೋಗೋದಿಲ್ಲ ಅಲ್ವಾ? ಹೀಗಿದ್ದೂ ಕೂಡ ಯಾವ ಜೀವಗಳು ಈ ಜಗತ್ತಿನಲ್ಲಿ ಯಾರೂ ಕೂಡ ಭಾರ ಹೊರೋದಿಲ್ಲ. ಕರ್ಮಫಲಗಳು ಅದಕ್ಕೆ ಏನು ಹೆಸರು ಹೇಳಿ? ಈ ಜಗತ್ತಲ್ಲಿ ಯಾರೂ ಯಾರ ಕರ್ಮಫಲನ ಹೊರಲಿಕ್ಕೆ ತಯಾರಾಗಿರೋದಿಲ್ಲ, ಆಯಸ್ಸನ್ನು ಕೊಡೋದಿಲ್ಲ, ಆಯಸ್ಸಿನಲ್ಲಿ ಒಂದು ದಿನ ಕೊಡೋದಿಲ್ಲ, ಒಂದು ನಿಮಿಷ ಕೊಡೋದಿಲ್ಲ, ಅವ್ರ ಕಷ್ಟಗಳನ್ನು ಹಂಚ್ಕೊಳ್ಳೋದಿಲ್ಲ, ಅವ್ರ ರೋಗಗಳನ್ನು ತಗೊಳ್ಳೋದಿಲ್ಲ, ಅವ್ರ ನೋವುಗಳನ್ನು ತಗೊಳ್ಳೋದಿಲ್ಲ. ಅಂಥವ್ರು ಯಾರ್ಯಾರಿದ್ರು ಧರ್ಮಾತ್ಮರು, ದಯಾಳು ಮನುಷ್ಯರು ಇರ್ತಾರೆ ಅಷ್ಟೆ. ಆದರೆ ಅದು ಕಡಿಮೆ ಪ್ರಮಾಣದಲ್ಲಿ. ಆದರೂ ಇಂತಹ ಸ್ಥಿತಿಯನ್ನು ನೀವು ಗಮನಿಸಿ, ಯಾರೂ ಕೂಡ ಪಡ್ಕೊಳ್ಳೋದಿಲ್ಲ ಅಂತಹ ಕರ್ಮಫಲಗಳು. ಯಾವ ಕರ್ಮಫಲಗಳು? ಯಾವುದೇ ಮನುಕುಲ ಜೀವರಾಶಿ ಏನಿದೆ ಅವರಿಗೆ ಸಮಾನಾಂತರವಾಗಿ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ ಸ್ಥಾನದಲ್ಲಿ ಕೂತ್ಕೊಂಡು. ಒಂದು ವೇಳೆ ಆ ರೀತಿಯಾಗಿ ಸಮಾನಾಂತರ ಕಾರ್ಯವನ್ನು ನಾನು ಮಾಡ್ತೇನೆ ಅಂದರೆ ಇರ್ತಕ್ಕಂಥ ಜೀವಗಳು ಬಿಡೋದಿಲ್ಲ, ಮನುಷ್ಯವರ್ಗ ಬಿಡೋದಿಲ್ಲ. ಹಾಗಿದ್ಮೇಲೆ ಆ ವಿಭಾಗದಲ್ಲಿರ್ತಕ್ಕಂಥ ಯಾವ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ನೀವು ತಗೊಂಡ್ರು ಆ ಕಡೆ 50% ಇಟ್ಕೊಂಡು ಅವರು ನೆಳೀತಾರೆ, ಈ ಕಡೆ 50% ಇಟ್ಕೊಂಡು ಇವ್ರು ನೆಳೀತಾರೆ. ಹಾಗಿದ್ದಾಗ ಆ ಜೀವ ನುಡಿದಂತೆ ನಡೆಯುವ ಕೂತಲ್ಲಿ ರಾಜ್ಯ ಆಳ್ವ, ಆ ರೀತಿಯಾಗಿ ನಡೀಲಿಕ್ಕಾಗೋದಿಲ್ಲ. ಹಿಂದಿನ ರಾಜಪ್ರಭುಗಳ ರೀತಿಯಾಗಿ ಆಳ್ವಿಕೆ ಮಾಡಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಹಲವರಿಗೆ ಅನುಕೂಲ ಆದರೂ ಕೆಲವರಿಗೂ ಕೂಡ ಅನಾನುಕೂಲ ಆಗುತ್ತೆ. ಅಂದರೆ ಇಲ್ಲಿ ಯಾವ ಸ್ಥಾನದಲ್ಲಿ ಕೂತು ತಂದೆ ತಾಯಿ ಗುರುವಿನ ರೀತಿಯಾಗಿ, ಬಂಧು ಬಳಗದ ರೀತಿಯಾಗಿ, ಒಬ್ಬ ವೈದ್ಯನಾಗಿ, ಒಬ್ಬ ನಾಯಕನಾಗಿ, ಒಬ್ಬ ರಕ್ಷಕನಾಗಿ, ಒಬ್ಬ ತಂದೆ ತಾಯಿಯಾಗಿ, ಒಂದು ಗುರುವಾಗಿ ಸಲಹತಕ್ಕಂಥದ್ದಿರುತ್ತೆ. ಆಗ 75% ಜನರನ್ನು ಸಲಹುದ್ರೂ 25% ಜನ ಕೈ ಬಿಟ್ರೂ ಕೂಡ ಅದು ಹಾನಿಯೇ, ಅದು ಕುಕರ್ಮ. ಆ ಕುಕರ್ಮ ಏನಾಯಿತು, ಅವ್ರ ಬೆನ್ನಿನ ಹಿಂದೆ ಪಾಪವಾಗುತ್ತೆ. ಅಂತಹ ಪಾಪರಾಶಿಗಳೆಲ್ಲವನ್ನೂ ಕೂಡ ನಮಗೋಸ್ಕರ ಹೊತ್ಕೋತಾ ಇದ್ದಾವಲ್ಲ ಈ ಜೀವ ಅಂತ ಹೇಳ್ಬಿಟ್ಟು ಜೀವ ಏನು ಮಾಡುತ್ತೆ, ಮೊದಲೇ ಕಷ್ಟ ಕಾರ್ಪಣ್ಯಗೆ ಒಳಗಾಗ್ತಾರೆ ಅವರು. ಅದಕ್ಕೇನು ಮಾಡುತ್ತೆ ಜೀವ ಮೊದಲೇ, ಅಯ್ಯೋ ನಮಗೋಸ್ಕರ, ನಮ್ಮ ಕಲ್ಯಾಣಕ್ಕೋಸ್ಕರ ನೀನು ದುಡಿತಾ ಇದ್ದು, ನೀನು ಕುಕರ್ಮವನ್ನು ಹೊತ್ಕೋತಾ ಇದೆಯಲ್ಲ, ನೀನು ದೊಡ್ಡ ಮನುಷ್ಯ, ನೀನು ಕರುಣಾಳು, ದಯಾಳು ಅಂತ ಹೇಳ್ಬಿಟ್ಟು ಜೀವಗಳಿಗೆ ಗೊತ್ತಾಗ್ಬಿಡುತ್ತೆ. ಯಾರು ಹೋಗೋಗ್ತಾ ಇರಲ್ಲ, ಇವ್ರ ಜೀವನ ಮಾಡ್ಕೊಂಡು ಇವ್ರ ಒಳ್ಳೆ ಕರ್ಮಗಳನ್ನು ಮಾಡ್ಕೊಂಡು ಮೇಲಕ್ಕೆ ಹೋಗ್ಬಿಡ್ತಾರೆ, ಅವರೇ ತಾನೇ ಸಿಕ್ಕಾಕೊಳ್ಳೋದು. ಈಗ ಯಾವುದೇ ರಾಜನಾಗಿದ್ದರೂ ಕೂಡ, ಸ್ವರ್ಗದಲ್ಲಿನ ಇಂದ್ರದೇವನಾದರೂ ಕೂಡ ತಾರತಮ್ಯವನ್ನು ಮಾಡಿದ್ರೆ ಅವರಿಗೆ ಹಾವಿನ ಜೀವನ ಅಥವಾ ಮೊಸಳೆಯ ಜೀವನ ಈ ರೀತಿಯಾದಂಥ ಸ್ಥಿತಿ ಪ್ರಾಪ್ತಿಯಾಗಿದೆ, ಆ ರೀತಿಯಾಗಿ ಹುಡ್ತಕ್ಕಂಥದ್ದಾಗಿದೆ ಶಾಪಗ್ರಸ್ತವಾಗಿ. ತಾರತಮ್ಯ ಅಂತ ಸರಿಯಾದ ರೀತಿ ಮಾಡಲಿಕ್ಕಾಗಲಿಲ್ಲ ಅಂತ, ಯಾರಿಗೂ ಕೂಡ ಸರಿಯಾದ ರೀತಿಯಾಗಿ ಸಮಾನಾಂತರವಾದಂಥ ನ್ಯಾಯ ಕೊಡಲಿಕ್ಕಾಗಲಿಲ್ಲ. ಅದಕ್ಕೇನೇ ಕಾರಣ ಇರ್ಬೋದು, ಏನೇ ಘಟನೆ ಇರ್ಬೋದು, ಈಗಿನ ಕಾಲದಲ್ಲೂ ಕೂಡ ಹಿಂದಿನ ಕಾಲದಲ್ಲೂ ಕೂಡ ಈ ಒಂದು ಜನರ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ಜೀವಗಳು ತಮ್ಮ ಆಯಸ್ಸನ್ನು ಕಳೆಯುತ್ತವೆ, ಈ ಜೀವರಾಶಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಅಹಂ ಬ್ರಹ್ಮಾಸ್ಮಿ, ಅವರನ್ನು ಅವರು ಉದ್ಧಾರ ಮಾಡ್ಕೋಬೋದು, ಅವರನ್ನು ಅವ್ರು ಚೆನ್ನಾಗಿ ಮಾಡ್ಕೋಬೋದು. ಆದ್ರೂ ಕೂಡ ಅವರನ್ನು ಅವರು ಉದ್ಧಾರ ಮಾಡ್ಕೊಳ್ದೆ ಇನ್ನೊಬ್ಬರನ್ನು ಉದ್ಧಾರ ಮಾಡ್ತದ್ದು ರಾಶಿ ರಾಶಿ ಜನನ ಉದ್ಧಾರ ಮಾಡಲಿಕ್ಕೆ, ಕಲ್ಯಾಣ ಮಾಡೋದಕ್ಕೆ ಅಂತಹ ದೊಡ್ಡ ಮನಸ್ಸನ್ನು ಯಾರು ಹೊಂದಿರ್ತಾರೆ, ಅಷ್ಟು ಅಂತ ಒಂದು ದೀರ್ಘ ಕಠಿಣ ತಪ್ಪಾದರೆ ಶಿಕ್ಷೆಗಳನ್ನು ಅನುಭವಿಸ್ಲಿಕ್ಕೆ ಯಾರು ತಯಾರಿರ್ತಾರೆ ಅವರು, ಇವ್ರು ಬಲು ಧೈರ್ಯವಂತರು. ಅದಕ್ಕೋಸ್ಕರ ಜೀವಗಳು ಮನಸ್ಸಿನಿಂದಾನೇ ಕರುಣೆ ತೋರ್ತಾರೆ. ಅಯ್ಯೋ ನಮಗೋಸ್ಕರ ಹೀಗೆ ಮಾಡಿ ನಾಳೆ ದಿವಸ ಇದು ಕಷ್ಟಪಡುತ್ತಲ್ಲ ಜೀವ, ಎಲ್ಲ ಜೀವಗಳೇ ಅಲ್ವಾ. ಅದಕ್ಕೋಸ್ಕರ ಇಡೀ ಜಗತ್ತಲ್ಲಿ ಯಾರಿಗೆ ಕರುಣೆ ತೋರ್ಬೇಕಂದ್ರೆ ಅದು ರಾಜಕೀಯದಲ್ಲಿ ಕೂತ್ಕೊಂಡಿರ್ತಾರಲ್ಲ ಅವರಿಗೆ. ಏಕೆಂದರೆ ಅವರಿಗೆ ಹಲವು ಜನಕ್ಕೆ ಅನುಕೂಲ ಮಾಡಿದ್ರೆ ಕೆಲವು ಜನಕ್ಕಾದರೂ ಅನಾನುಕೂಲ ಮಾಡ್ತಾರೆ, ಕೆಲವು ಜನಕ್ಕೆ ಅನುಕೂಲ ಮಾಡಿದ್ರು ಕೂಡ ಹಲವು ಜನಕ್ಕಾದರೂ ಅನಾನುಕೂಲ ಮಾಡಿಬಿಡ್ತಾರೆ. ಈ ಕಾರಣದಿಂದ ಏನಾಗುತ್ತೆ, ಕರ್ಮ ಫಲಗಳು ಅವು ಕುಕರ್ಮಗಳಾಗಿ ರಚನೆ ಆದರೆ ಅದನ್ನು ಹೊರ್ಲಿಕ್ಕೆ, ಅವ್ರ ಭಾರನ ಹೊರ್ಲಿಕ್ಕೆ ನಾ ಇದ್ನಪ್ಪ, ನಾನು ಇಷ್ಟೊಂದು ಎಲ್ಲ ಸ್ಕೀಮ್ ಮಾಡಿದ್ದೀನಿ, ಯೋಜನೆ ಮಾಡಿದ್ದೀನಿ, ಇಷ್ಟೊಂದು ಅನುಕೂಲ ಕೊಟ್ಟಿದ್ದೀನಿ, ನಾನು ಸತ್ತ ನಂತರ ಯಾವುದೋ ಕಾರಣವಶಾತ್ ಹೇಗೆಗೂ ಸಂಪಾದನೆ ಮಾಡಿರ್ತಕ್ಕಂಥ ಕರ್ಮಫಲ ಏನಿದೆ ಅದರಲ್ಲಿ ಹಾನಿ ಆಗ್ತಕ್ಕಂಥದ್ದಿದೆ, ಅದರಲ್ಲಿ ನೀನು ಸ್ವಲ್ಪ ತಗೋ ಅಂದರೆ ಅವು ಜೀವಗಳು ದೇಹವನ್ನೇ ಬಿಟ್ಟಿರಲಿ ಬೇಕಾದ್ರೆ ಮನುಷ್ಯ, ಆ ಜೀವಗಳು ಯಾವಾರು ತಗೋತವೇನ ಕೇಳಿ ನೋಡಿ, ಅವ್ರ ಕಥೆನೇ ಬೇರೆ ಇವ್ರ ಕಥೆನೇ ಬೇರೆ. ಹಾಗಾಗಿ ಇಷ್ಟೊಂದು ಡೇರ್ನೆಸ್, ಇಷ್ಟೊಂದು ಧೈರ್ಯ ಸಾಹಸ ಮಾಡ್ತಕ್ಕಂಥ ಜೀವಗಳು ಅಂದರೆ ಅದು ರಾಜಕೀಯದಲ್ಲಿ ಬಂದು ಸ್ಥಾನಮಾನವನ್ನು ಗಳಿಸ್ತಕ್ಕಂಥದ್ದು. ಈ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದಿರತಕ್ಕಂಥ ಜೀವಗಳನ್ನು ನೀವು ಎಲ್ಲಿಂದ ಎಲ್ಲಿಗೆ ನೋಡಿ, ಅವರು ಅಧಿಕಾರಕ್ಕೆ ಆಸೆ ಪಡೋದಿಲ್ಲ, ಅವ್ರ ಸ್ಥಾನಮಾನಕ್ಕೆ ಹೋಗೋದಿಲ್ಲ. ಅದಕ್ಕೆ ಕಾರಣ ಏನು, ಅವರಿಗೆ ಈ ಥರ ಆಳ್ವಿಕೆ ಮಾಡಬೇಕು ಆ ಒಂದು ಇಷ್ಟ ಇಲ್ಲ ಅಂತ ಅಲ್ಲ, ಕರ್ಮಫಲ ಸಮಾನಾಂತರವಾಗಿ ಮಾಡಲಿಕ್ಕಾಗೋದಿಲ್ಲ. ಈ ಕಲಿಯುಗದಲ್ಲಿ ಸಾಕಷ್ಟು ಫಾರ್ವರ್ಡ್ ಆಗಿಬಿಟ್ಟಿದ್ದಾವೆ ಜೀವಗಳು. ಹಿಂದಿನ ಸತಿಯುಗದ ಸತ್ಯಾನ್ಯಾಯ ಧರ್ಮದ ಆಚರಣೆಗಳಿಲ್ಲ. ಎಲ್ಲ ಜೀವಗಳಲ್ಲಿ ಸಮಾನತೆ, ಪ್ರೀತಿ, ವಾತ್ಸಲ್ಯ ಎಂಬತಕ್ಕಂಥದ್ದಿಲ್ಲ. ಇವು ಅವುಗಳ ಮೇಲೆ ಚಾಡಿ, ಅವು ಇವುಗಳ ಮೇಲೆ ಚಾಡಿ ಹೇಳಿ ಹೇಳಿ ಯಾವ ಕಡೆಗೂ ಇಲ್ಲ. 50% ಆ ಕಡೆ ಹಗ್ಗ ಜಗ್ಗಾಟ ಎಳೆದು ಎಳೆದು ಮಧ್ಯದಲ್ಲಿ ಕೂತಿರ್ತಕ್ಕಂಥ ಜೀವವನ್ನು ಶೋಷಣೆಯನ್ನು ಮಾಡ್ತಾರೆ. ಆ ಶೋಷಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಸ್ಥಾನಮಾನದಲ್ಲಿ ರಾಜಕೀಯ ವಿಭಾಗದ ನಾಯಕರು ಕೂತಿರ್ತಾರೆ, ಅವರು ತಮ್ಮ ಜೀವದಲ್ಲಿ ಜಾಗೃತಿ ಇರಲಿಕ್ಕೆ ಆಗೋದಿಲ್ಲ. ಆಗ ಯಾವ ನಿರ್ಧಾರ ತಗೋತಾರೆ ಅದರಿಂದ ಯಾರಿಗಾದರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಾನಿ ಆದರೆ ಆ ಜೀವಗಳೇ ಕಾರಣ ಆಗ್ತಾವೆ. ಹಾಗಾಗಿ ಇಂತಹ ಯಾವ ಕರ್ಮ ಫಲಗಳು ರಚನೆ ಆಗ್ತಾವೆ, ಅಂತಹ ಕರ್ಮ ಫಲಗಳ ರಚನೆಯಲ್ಲಿ ಒಂದು ನಯಾಂಶದಷ್ಟು, ಅಲ್ಲಿ 100% ಕೂಡ ಒಂದು ಶತಾಂಶದಷ್ಟು 10% ಕೂಡ ಯಾರು ಕೂಡ ಅವರ ಕರ್ಮಫಲವನ್ನು ನಮಗೆ ಆಳ್ವಿಕೆ ಮಾಡಿದರು, ನಮ್ಗೆ ಅನುಕೂಲವನ್ನು ಕೊಟ್ಟರು, ನಮ್ಮನ್ನು ರಕ್ಷಣೆ ಮಾಡಿದ್ರು, ನಮಗೆ ಸಹಕಾರವನ್ನು ಕೊಟ್ಟರು, ನಮ್ಮ ಜೀವಗಳ ಎಲ್ಲ ಒಂದು ಬದುಕಿಗೆ ಒಂದು ಗೋಡೆಯಾಗಿ ನಿಂತಿದ್ರು, ಆಧಾರವಾಗಿ ನಿಂತಿದ್ರು, ಛತ್ರಿಯಾಗಿ ನಿಂತಿದ್ರು, ನಮ್ಗೆ ಒಳಿತ ಕಾರ್ಯಗಳನ್ನು ಮಾಡಿದ ಜೀವಗಳಿಗೆಲ್ಲ ಮಾಡಿದರೆ ಯಾರೂ ಹಂಚ್ಕೊಳ್ಳೋದಿಲ್ಲ.
ಹಾಗಾಗಿ ಇಂಥ ಒಂದು ಧೈರ್ಯ ಸಾಹಸ ಬರ್ತಕ್ಕಂಥದ್ದು ಅದು ಕಷ್ಟಗಳನ್ನು ಅನುಭವಿಸ್ಲಿಕ್ಕೆ ರಾಜಕೀಯ ವರ್ಗದವರಿಗೆ ಮಾತ್ರ. ಹಾಗಾಗಿ ಪ್ರಪಂಚಾದ್ಯಂತ ಯಾರಿಗೆ ಕರುಣೆಯನ್ನು ತೋರ್ಬೇಕಂದ್ರೆ ಎಲ್ಲ ಅವ್ರವ್ರ ಸ್ವಾರ್ಥ ಕಾರ್ಯ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಅವರಿಗೇನು ತೋರ್ಬೇಕಾಗಿಲ್ಲ. ಆದರೆ ಯಾರು ಎಲ್ಲರಿಗೂ ಕಾರ್ಯವನ್ನು ಮಾಡಿಬಿಟ್ಟು ತಮಗೆ ಕಷ್ಟ ತೊಗೊಂಡು ಹೋಗ್ತಾರೆ, ಅದು ಅನ್ಯಾಯ ಮಾಡಿದ್ರೆ, ಮೋಸ ಮಾಡಿದ್ರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಾರತಮ್ಯ ಮಾಡಿದ್ರೆ, ವಂಚನೆ ಮಾಡಿದ್ರೆ, ಮೂಲಭೂತ ಸೌಕರ್ಯಗಳಲ್ಲಿ ಬಟ್ಟೆ, ವಸತಿ, ಆಹಾರ ಇವುಗಳಲ್ಲಿ ತಾರತಮ್ಯ ಮಾಡಿದ್ರೆ ಪಾಪಕ್ಕೆ ಒಳಗಾಗ್ತಾ ಜೀವಗಳು. ಅವುಗಳ ಆಗ ಅಂಥ ಪಾಪಗಳು ಹೆಚ್ಚಿನ ಮಟ್ಟದಲ್ಲಿದ್ದರೆ ಯಾವ ಪ್ರಾಣಿ ಆಗ್ತಾರೋ, ಪಕ್ಷಿ ಆಗ್ತಾರೋ, ಎಷ್ಟೆಷ್ಟು ಕಾಲಕ್ಕೆ ಹೋಗ್ತಾರೋ, ಎಲ್ಲೆಲ್ಲಿ ಹೋಗ್ತಾರೋ ಯಾರಿಗೆ ಗೊತ್ತು, ಯಾರು ಕಂಡಿದ್ದಾರೆ? ಆ ಸಂದರ್ಭದಲ್ಲಿ ಯಾರು ಭೂಮಿ ಮೇಲೆ ಇರ್ತಕ್ಕಂಥ ಜನ ಸೌಕರ್ಯ ಪಡೆದವ್ರು ಹೋಗಿ ಸಹಾಯ ಮಾಡ್ತಾರೆ? ಯಾರು ಮಾಡೋದಿಲ್ಲ. ಹಾಗಾಗಿ ಆ ಧೈರ್ಯ ಸಾಹಸ ಬರ್ತಕ್ಕಂಥದ್ದು ಕೆಲವು ಜೀವಿಗಳಿಗೆ ಮಾತ್ರ, ಎಲ್ಲ ರಾಜಕೀಯಕ್ಕೆ ಹೋಗೋದಿಲ್ಲ. ನೀವು ನೋಡಿ, ಹಣ ಇರೋರು ಹೋಗೋದಿಲ್ಲ, ಹೆಸರು ಕೀರ್ತಿ ಮಾಡಿದ್ದವರು ಹೋಗೋದಿಲ್ಲ, ಜನ ಬಳಗ ಇರ್ತಕ್ಕಂಥವ್ರು ಹೋಗೋದಿಲ್ಲ. ನಾನು ಕೇಳ್ಪಟ್ಟಿದ್ದೆ, ರಾಜ್ಕುಮಾರ್ ಅವರನ್ನು ನೀವು ಮುಖ್ಯಮಂತ್ರಿಗಳಾಗಿ ಅಂದರೆ ನನಗೆ ಬೇಡಪ್ಪ ಅಂದ್ರಂತೆ ಅಂತ ಕೇಳ್ಪಟ್ಟಿದ್ದೆ. ಅವ್ರಿಗೆ ಆಧ್ಯಾತ್ಮಿಕ ಜ್ಞಾನ ಇತ್ತು, ಎಲ್ಲೆಲ್ಲಿ ಕರ್ಮಫಲ ತೊಗೊಂಡ್ರೆ ಏನೇನು ಮಾಡಬೇಕಾಗತ್ತೆ ಅಂತ ಗೊತ್ತಿತ್ತು ಅವ್ರಿಗೆ. ಹಾಗಾಗಿ ಇಂತಹ ವಿಭಾಗಗಳಿಗೆ ಹೋಗ್ತಕ್ಕಂಥದ್ದು ಡೇರ್ನೆಸ್ ಬೇಕು, ಧೈರ್ಯ ಬೇಕು, ಸಾಹಸ ಬೇಕು. ಎಲ್ಲರೂ ಈ ಕಾರ್ಯವನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ಜಗತ್ತಿನಲ್ಲಿರ್ತಕ್ಕಂಥವರು ಹೆಚ್ಚಿನದಾಗಿ ಕರುಣೆಯನ್ನು ತೋರಬೇಕು ಅಂದರೆ ಅದು ರಾಜಕೀಯ ವರ್ಗದ ನಾಯಕರುಗಳಿಗೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.